ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ RBI ಸಾಲದ ವಿಚಾರವಾಗಿ ದೊಡ್ಡ ನಿರ್ಧಾರ ತಗೊಂಡಿದೆ.
The M P C decided to reduce the policy rate by twenty-five basis points.
ಐದು ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಬಡ್ಡಿ ಕಟ್ ಮಾಡಲಾಗಿದೆ, Interest Rate ಕಟ್ ಮಾಡಲಾಗಿದೆ. ರೆಪೋ ರೇಟ್ನ ಆರು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಇಳಿಸಿಬಿಟ್ಟಿದ್ದಾರೆ. ಆರ್ ಬಿ ಐನ ಹೊಸ governor Sanjay Malhotra M P C ಮೀಟಿಂಗ್ನಲ್ಲಿ ಈ ಡಿಸಿಷನ್ ತಗೊಂಡಿದ್ದಾರೆ. ಈ ಮೂಲಕ ಆರ್ಥಿಕತೆಗೆ ದೊಡ್ಡ ಬೂಸ್ಟ್ ಸಿಗೋ ನಿರೀಕ್ಷೆ ಇದೆ. ಹಾಗಿದ್ರೆ ಆರ್ ಬಿ ಐನ ಈ ನಿರ್ಧಾರದ ಎಫೆಕ್ಟ್ ಏನು, ಸಾಲಗಳು ಏನಾಗ್ತವೆ, ಇಂಟ್ರೆಸ್ಟ್ ರೇಟ್ಗಳೆಲ್ಲ ಕಮ್ಮಿ ಆಗುತ್ತಾ, ಕಮ್ಮಿ ಆದರೂ ಎಷ್ಟಾಗುತ್ತೆ, ಮಾರ್ಕೆಟ್ ಮೇಲೆ ಪ್ರಭಾವ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರೆಪೋ ರೇಟ್ ಕಡಿತ ಸ್ನೇಹಿತರೆ, ಈಗ ಆಲ್ರೆಡಿ ಹೇಳಿದಂತೆ ಆರ್ ಬಿ ಐನ ಎಂ ಪಿ ಸಿ ಮೀಟಿಂಗ್ನಲ್ಲಿ ಈ ರೇಟ್ ಕಟ್ ಅನೌನ್ಸ್ ಮಾಡಲಾಗಿದೆ. ನಿಮಗೆ ಗೊತ್ತಿರುವಂತೆ ಎಂ ಪಿ ಸಿ ಅಂದ್ರೆ Monetary Policy Committee, ಹಣಕಾಸು ನೀತಿ ಸಮಿತಿ. ಬಡ್ಡಿ ದರಗಳ ವಿಚಾರದಲ್ಲಿ ನಿರ್ಧಾರ ತಗೊಳ್ಳೋ ಆರ್ ಬಿ ಐನ ಸುಪ್ರೀಂ ಕಮಿಟಿ ಇದು. ವರ್ಷಕ್ಕೆ ನಾಲ್ಕು ಸಲ ಅಂದ್ರೆ ಪ್ರತಿ ಕ್ವಾರ್ಟರ್ಗೊಮ್ಮೆ ಈ ಕಮಿಟಿ ಮೀಟಿಂಗ್ ಮಾಡುತ್ತೆ. ಇಂಟ್ರೆಸ್ಟ್ ರೇಟ್ನಲ್ಲಿ ಬದಲಾವಣೆಗಳೇನಾದರೂ ತಗೋಬೇಕಾ ಅಂತ ಡಿಸೈಡ್ ಮಾಡುತ್ತೆ. ಅದೇ ರೀತಿ ಜನವರಿ ಟು ಮಾರ್ಚ್ ನಾಲ್ಕನೇ ಕ್ವಾರ್ಟರ್ನ ಎಂ ಪಿ ಸಿ ಮೀಟಿಂಗ್ ಇವತ್ತು ನಡೆದಿತ್ತು. ಅದರಲ್ಲಿ ಆರು ಸದಸ್ಯರ ಕಮಿಟಿ ಒಕ್ಕೊರಲಲ್ಲಿ ರೆಪೋ ರೇಟ್ ಇಳಿಸೋ ನಿರ್ಧಾರಕ್ಕೆ ಬಂದಿದ್ದಾರೆ. ರೆಪೋ ರೇಟ್ ಅಂದರೆ ಬ್ಯಾಂಕ್ಗಳ ಬಡ್ಡಿ ದರ. RBI ಬ್ಯಾಂಕ್ಗಳಿಗೆ ಸಾಲ ಕೊಡುತ್ತಲ್ಲ, ಆ ಸಾಲದ ಮೇಲಿನ Interest Rate. ಅಂತಹ ರೆಪೋ ರೇಟ್ನ RBI ಈಗ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಿದೆ. ಅಂದರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಅಂದರೆ ಕಾಲು ಪರ್ಸೆಂಟ್ ಕಟ್ ಮಾಡಿದೆ. ಆರೂವರೆ ಪರ್ಸೆಂಟಿಂದ ಆರು ಕಾಲು ಪರ್ಸೆಂಟ್ಗೆ ಇಳಿಸಲಾಗಿದೆ total.
The M P C decided to reduce the policy rate by twenty-five basis points.
ಎರಡು ಸಾವಿರದ ಇಪ್ಪತ್ತರ ಮೇನಲ್ಲಿ ಕೊನೆ ಬಾರಿಗೆ R B I repo rate ಇಳಿಸಿತ್ತು. ಈಗ ಐದು ವರ್ಷದ ನಂತರ ಮತ್ತೆ ಇಂತಹ ನಿರ್ಧಾರವನ್ನು ತಗೊಂಡಿದೆ. ಇತ್ತೀಚೆಗೆ ಭಾರತದ ಆರ್ಥಿಕ ಬೆಳವಣಿಗೆ ದರ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಕುಸಿತು G D P growth rate. ಎರಡು ವರ್ಷದಲ್ಲೇ lowest G D P growth rate ಆಗಿತ್ತು. ಸಾಮಾನ್ಯವಾಗಿ ಈ ರೀತಿ ಆರ್ಥಿಕ ಹಿನ್ನಡೆಯಾದಾಗ ರೆಪೋ ರೇಟ್ನ ಕಮ್ಮಿ ಮಾಡಿ ಎಕಾನಮಿಗೆ ಪುಷ್ ಮಾಡೋ ಕೆಲಸ ನಡೆಯುತ್ತೆ. ಆದರೆ ಸೆಪ್ಟೆಂಬರ್ನಲ್ಲಿ ಹಣದುಬ್ಬರ ಇನ್ನೂ ಆರು ಪಾಯಿಂಟ್ ಎರಡು ಒಂದು ಪರ್ಸೆಂಟ್ ಇತ್ತು ಬೆಲೆ ಏರಿಕೆ. ಇದು RBI ಸಹಿಸಿಕೊಳ್ಳಬಹುದಾದ ಅಂದರೆ ಟಾಲರೆನ್ಸ್ ಬ್ಯಾಂಡ್ ಇದೆಯಲ್ಲ, ಫೋರ್ ಟು ಸಿಕ್ಸ್ ಪರ್ಸೆಂಟ್, ಅದಕ್ಕಿಂತ ಚೂರು ಜಾಸ್ತಿ. RBI ಹಾಗೆ ನೋಡಿದ್ರೆ ಮೀಡಿಯಂ ಟರ್ಮ್ನಲ್ಲಿ Inflation ಅಥವಾ ಬೆಲೆ ಏರಿಕೆ ಅಥವಾ ಹಣದುಬ್ಬರ ನಾಲ್ಕು ಪರ್ಸೆಂಟ್ ಇರಬೇಕು ಅಂತ ಬಯಸುತ್ತೆ. ಆದರೆ ಅಟ್ಲೀಸ್ಟ್ ಆರು ಪರ್ಸೆಂಟ್ಗಿಂತ ಕಮ್ಮಿ ಇದ್ರೂ ಓಕೆ. ಸೆಪ್ಟೆಂಬರ್ನಲ್ಲಿ ಈ ಬ್ಯಾಂಡ್ಗಿಂತ ಚೂರು ಜಾಸ್ತಿ ಇದ್ದಿದ್ರಿಂದ ಬಡ್ಡಿ ದರ ಕಟ್ ಮಾಡಿರಲಿಲ್ಲ. ಆದರೆ ಡಿಸೆಂಬರ್ನಲ್ಲಿ ಹಣದುಬ್ಬರ ಐದು ಪಾಯಿಂಟ್ ಎರಡು ಎರಡು ಪರ್ಸೆಂಟ್ಗೆ ಇಳಿತು, ಕಮ್ಮಿ ಆಯಿತು. ಹೀಗಾಗಿ ನಾವೀಗ ಬೆಲೆ ಏರಿಕೆ ನಾಲ್ಕು ಪರ್ಸೆಂಟ್ಗೆ ಇಳಿಯೋ ತನಕ ವೆಯ್ಟ್ ಎಲ್ಲ ಮಾಡಲ್ಲ, ಫ್ಲೆಕ್ಸಿಬಲ್ Inflation ಟಾರ್ಗೆಟಿಂಗ್ ರೇಟ್ ಪ್ರಕಾರ ನಾವು ಕಟ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ, Interest Rate ಕಟ್ ಮಾಡ್ತೀವಿ ಅಂತ. ಏಪ್ರಿಲ್ನಲ್ಲಿ ಮತ್ತೊಂದು ಬಾರಿ ರೇಟ್ ಕಟ್ ಮಾಡಬಹುದು ಅಂತಲೂ ಹೇಳಲಾಗ್ತಿದೆ. ಏನ್ ಸಂಬಂಧ ಇಂಟ್ರೆಸ್ಟ್ ರೇಟ್ಗೂ ಬೆಲೆ ಏರಿಕೆಗೂ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ದುಡ್ಡಿನ ಓಡಾಟ ಜಾಸ್ತಿ ಆದರೆ, ದುಡ್ಡಿನ ಹರಿವು ಜಾಸ್ತಿ ಆದರೆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ, ದುಡ್ಡು ಜಾಸ್ತಿ ಸಪ್ಲೈ ಆಗ್ತಿರುತ್ತಲ್ಲ, ದುಡ್ಡಿನ ಬೆಲೆ ಕಮ್ಮಿ ಆಗುತ್ತೆ, ದುಡ್ಡು ಬೆಲೆ ಕಳ್ಕೊಳ್ಳುತ್ತೆ ದುಡ್ಡಿನ ಸಪ್ಲೈ ಜಾಸ್ತಿ ಆದಾಗ ವಸ್ತುಗಳಿಗಿಂತ.
ಅದರ ಬದಲಿಗೆ ದುಡ್ಡಿನ ಸಪ್ಲೈ ಕಮ್ಮಿಯಾಗಿ ದುಡ್ಡು ಕೈಗೆ ಸಿಗೋದು ಕಮ್ಮಿ ಆದರೆ ಅವಾಗೇನಾಗುತ್ತೆ, ದುಡ್ಡಿನ ಬೆಲೆ ಜಾಸ್ತಿ ಆಗುತ್ತೆ, ಹಣದ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡೋಕ್ಕೆ interest rate cut, interest rate hike, cut hike ಇದನ್ನು ಮಾಡಿ ಬ್ಯಾಲೆನ್ಸ್ ಮಾಡೋ ಪ್ರಯತ್ನವನ್ನು RBI ಮಾಡ್ತಿರುತ್ತೆ. ಗೃಹ ಸಾಲ ತಗೊಂಡವರಿಗೆ ಹಬ್ಬ. ಸ್ನೇಹಿತರೆ, ಈ ಡಿಸಿಷನ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ತಮಗೆ ಸಿಗ್ತಿರೋ ಹಣಕ್ಕೆ ಬಡ್ಡಿ ಡೌನ್ ಆಗಿರೋದ್ರಿಂದ ಈಗ ಬ್ಯಾಂಕ್ಗಳೇನು ಮಾಡ್ತವೆ, ಅವರು ಜನರಿಗೆ ಕೊಡೋ ಸಾಲಕ್ಕೂ ಕೂಡ ಇಂಟ್ರೆಸ್ಟ್ ರೇಟನ್ನು ಕಮ್ಮಿ ಮಾಡ್ತವೆ. Home loan, car loan, E M I ಎಲ್ಲ ಕಮ್ಮಿ ಆಗ್ತವೆ. ಅದರಲ್ಲೂ ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ನಲ್ಲಿ ಗೃಹ ಸಾಲ, Home Loan ತಗೊಂಡವರಿಗೆ ಭಾರಿ ಬೆನಿಫಿಟ್ ಆಗಬಹುದು. ಉದಾಹರಣೆಗೆ ಯಾರಾದರೂ ಹೋದ ವರ್ಷ ಇಪ್ಪತ್ತು ವರ್ಷ ಅವಧಿಗೆ ಒಂಬತ್ತು ಪರ್ಸೆಂಟ್ ಬಡ್ಡಿಗೆ ಐವತ್ತು ಲಕ್ಷ ಲೋನ್ ಮಾಡಿದರೆ ಪ್ರತಿ ತಿಂಗಳು ನಲವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತಾರು ರೂಪಾಯಿ ಇ ಎಂ I ಕಟ್ಟಬೇಕಾಗ್ತಿತ್ತು. ಎಲ್ಲ ಸೇರಿ ಸಾಲದ ಅವಧಿ ಮುಗಿಯೋ ಒಳಗಡೆ ಐವತ್ತೆಂಟು ಲಕ್ಷ ರೂಪಾಯಿ ಪೇ ಮಾಡಬೇಕಾಗ್ತಿತ್ತು. ಆದ್ರೀಗ ಕಾಲು ಪರ್ಸೆಂಟ್ ರೆಪೋ ರೇಟ್ ಇಳಿಸಿರೋದ್ರಿಂದ Home Loan ಬಡ್ಡಿ ದರ ಕೂಡ ಒಂಬತ್ತರಿಂದ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ಗೆ ಇಳಿಬಹುದು. ಹಾಗಾಗಿ ಟೋಟಲ್ ಐವತ್ಮೂರು ಪಾಯಿಂಟ್ ಆರು ಲಕ್ಷ ಅಷ್ಟೇ ಪೇ ಮಾಡ್ದಂಗಾಗುತ್ತೆ. ಸೊ ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ ಸೇವ್ ಆದಂಗಾಗುತ್ತೆ. ಜೊತೆಗೆ ನಿಮ್ಮ ಲೋನ್ ಅವಧಿ ಕೂಡ ಹತ್ತು ತಿಂಗಳು ಡೌನ್ ಆಗುತ್ತೆ. ಡೌನ್ ಹೇಗಾಗುತ್ತೆ ಅಂದರೆ ಪ್ರತಿ ತಿಂಗಳ ಇ ಎಮ್ ಐನಲ್ಲಿ ಆ ಇ ಎಮ್ ಐನ ಒಳಗಡೆ ಉದಾಹರಣೆಗೆ ಐವತ್ತು ಸಾವಿರ ರೂಪಾಯಿ ಇ ಎಮ್ I ಇದೆ ಅಂತ ಅನ್ಕೊಳ್ಳಿ, ಅದರೊಳಗಡೆ ಮೂವತ್ತೈದು ಸಾವಿರ ರೂಪಾಯಿ ಅಸಲಿಗೆ ಹೋಗ್ತಿದೆ, ಹದಿನೈದು ಸಾವಿರ ರೂಪಾಯಿ ಇಂಟ್ರೆಸ್ಟಿಗೆ ಹೋಗ್ತಿದೆ ಅಂತ ಅನ್ಕೊಳ್ಳಿ. ಈಗ ಬಡ್ಡಿ ದರ ಕಟ್ಟಾಗಿರೋದ್ರಿಂದ ನೀವು ಅಷ್ಟೇ ಇ ಎಮ್ I ಕಟ್ಟಿದ್ರೆ, ಇ ಎಮ್ ಐನ ಅಡ್ಜಸ್ಟ್ ಮಾಡ್ಕೊಳ್ಳದೆ ಅಷ್ಟೇ ಇ ಎಮ್ I ಕಟ್ಟಿದ್ರೆ ಅದರಲ್ಲಿ ಅಸಲು ಜಾಸ್ತಿ ಈಗ ಮೈನಸ್ ಆಗ್ತಾ ಹೋಗುತ್ತೆ, ಇಂಟ್ರೆಸ್ಟ್ ಕಮ್ಮಿ ಆಗಿರುತ್ತೆ. ಹಾಗಾಗಿ ಔಟ್ಸ್ಟ್ಯಾಂಡಿಂಗ್ ಲೋನ್ ಅಮೌಂಟ್ ಬೇಗ ಕ್ಲಿಯರ್ ಆಗ್ತಾ ಆಗ್ತಾ ನಿಮ್ಮ ಲೋನ್ ಕೂಡ ಬೇಗ ಮುಗಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ನಲ್ಲಿ ಲೋನ್ ತಗೊಂಡಾಗ Interest Rate ಕಮ್ಮಿ ಆದಷ್ಟು ಕೂಡ ಬೇಗ ಬೇಗ ಲೋನ್ ಮುಗಿಯುತ್ತೆ. Home Loan ಅಥವಾ ದೀರ್ಘಾವಧಿ ಲೋನ್ ತಗೊಂಡವರಿಗೆ ಬೆನಿಫಿಟ್ ಆಗುತ್ತೆ. ಹಾಗಂತ ಇದು ಕೇವಲ Home Loan ಅಥವಾ Car Loan ಅಥವಾ ದೀರ್ಘಾವಧಿ ಲೋನ್ ಮಾತ್ರ ಅಲ್ಲ, ಎಲ್ಲ ರೀತಿಯ ಸಾಲದ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಯಾಕಂದರೆ ಎಲ್ಲ ರೀತಿಯ ಸಾಲದಲ್ಲೂ ಕೂಡ ಒಂಚೂರು ಬಡ್ಡಿ ದರವನ್ನ ಬ್ಯಾಂಕ್ಗಳು ಕಮ್ಮಿ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಹೌಸಿಂಗ್ ಕ್ಷೇತ್ರಕ್ಕೆ ಜಾಸ್ತಿ ಪುಷ್ ಯಾಕೆಂದರೆ ಮೊನ್ನೆ ಬಜೆಟ್ನಲ್ಲೂ ಕೂಡ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಚೇಂಜಸ್ ಮಾಡಿ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ತನಕ ಯಾವುದೇ ಟ್ಯಾಕ್ಸ್ ಇಲ್ಲ ಅಂತ ಮಾಡಿರೋದ್ರಿಂದ ಜನ ನಿಧಾನಕ್ಕೆ ಒಂದಷ್ಟು ಇ ಎಮ್ I ಮಾಡಿಕೊಂಡು ಮನೆಗಳನ್ನು ಮಾಡ್ಕೊಳ್ಳೋಕೆ ಮುಂದಾಗಬಹುದು. ಹೌಸಿಂಗ್ ಕ್ಷೇತ್ರಕ್ಕೆ ಭರ್ಜರಿ ಡಿಮಾಂಡ್ ಸೃಷ್ಟಿಯಾಗುತ್ತೆ ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಿದೆ. ಅಫೋರ್ಡೆಬಲ್ ಹೌಸಸ್ ಖರೀದಿ ಮಾಡಬೇಕು ಅನ್ನೋರು ಈಗ ಜಾಸ್ತಿ ಆಗ್ತಾರೆ. ಮೊದಲ ಸಲ ಮನೆ ಖರೀದಿ ಮಾಡ್ತಿದ್ದವರೆಲ್ಲ ಇಷ್ಟು ದಿನ ಬಡ್ಡಿ ಜಾಸ್ತಿ ಇದ್ದಿದ್ರಿಂದ ಹಿಂಜರಿತಾ ಇದ್ರು. ಆದ್ರೀಗ ರೇಟ್ ಕಟ್ನಿಂದ ಮನೆ ತಗೊಳ್ಳೋಕೆ ಇನ್ನಷ್ಟು ಅಟ್ರಾಕ್ಟಿವ್ ಆಗುತ್ತೆ, Interest Rate ಕಮ್ಮಿ ಆಗೋದ್ರಿಂದ, ಇ ಎಮ್ ಐಗಳು ಕೂಡ ಡೌನ್ ಆಗೋದ್ರಿಂದ. ಹಾಗಾಗಿ ರೇಟ್ ಕಟ್ ಸೈಕಲ್ ಇವತ್ತು ಕಟ್ ಆಗಿರೋದು ನೆಕ್ಸ್ಟ್ ಕೂಡ ಕಟ್ ಆಗುತ್ತೆ ಅನ್ನೋ ನಿರೀಕ್ಷೆ ಇರೋದು Real Estate ಕಂಪನಿಗಳಿಗೆ ಒಳ್ಳೆ ಬಿಸ್ನೆಸ್ ಅನ್ನ ತಂದುಕೊಡೋ ನಿರೀಕ್ಷೆ ಇರುತ್ತೆ. ಹಾಗೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಮಾಡುವಂತ ಅಲ್ಟ್ರಾಟೆಕ್ ಆಗಿರ್ಬೋದು, ಅಂಬುಜಾ ಸಿಮೆಂಟ್ ಆಗಿರ್ಬೋದು, ಮೆಟಲ್ ಕಂಪನಿಗಳು ಇವರೆಲ್ಲರಿಗೂ ಕೂಡ ಜಾಸ್ತಿ ಬಿಸ್ನೆಸ್ ಸಿಗಬಹುದು. ಬ್ಯಾಂಕ್ ಆಟೋ ಷೇರುಗಳಿಗೂ ಬೂಸ್ಟ್. ಸ್ನೇಹಿತರೆ, ಬ್ಯಾಂಕಿಂಗ್, ಆಟೋಮೊಬೈಲ್, Real Estate ಮತ್ತು FMCG ಈ ರೇಟ್ನ ದೊಡ್ಡ ಫಲಾನುಭವಿಗಳಾಗಬಹುದು. ಯಾಕಂದ್ರೆ ಇವೆಲ್ಲ ರೇಟ್ ಸೆನ್ಸಿಟಿವ್ ಕ್ಷೇತ್ರಗಳು. ಬಡ್ಡಿ ದರ ಇಳಿಸೋದ್ರಿಂದ ಬ್ಯಾಂಕ್ಗಳಿಂದ ಸಾಲ ತಗೊಳ್ಳೋರ ಪ್ರಮಾಣ ಜಾಸ್ತಿ ಆಗುತ್ತೆ. Home Loan, ವೆಹಿಕಲ್ ಲೋನ್ಗಳ ಇ ಎಂ I ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಅದರಲ್ಲೂ ಟೂ ವೀಲರ್ ಬಜೆಟ್ ಫ್ರೆಂಡ್ಲಿ ಕಾರುಗಳು ಜಾಸ್ತಿ ಸೇಲ್ ಆಗ್ಬೋದು. ಹೀಗಾಗಿ ಹೀರೋ, ಮಾರುತಿ, ಟಿ ವಿ ಎಸ್, ಟಾಟಾ, ಮಹೀಂದ್ರಾದಂತಹ ಸ್ಟಾಕ್ಗಳು ಜಂಪ್ ಆಗಬಹುದು. ಇನ್ನು ಜನರ ಕೈಯಲ್ಲಿ ದುಡ್ಡು ಓಡಾಡೋದ್ರಿಂದ ದಿನಬಳಕೆ ವಸ್ತುಗಳ ಖರೀದಿ ಕೂಡ ಬೂಸ್ಟ್ ಆಗಬಹುದು. FMCG ಸ್ಟಾಕ್ಗಳು ಪಿಕಪ್ ಆಗಬಹುದು. ಬ್ಯಾಂಕಿಂಗ್ನಲ್ಲಿ H D F C, I C I C I, Bajaj Finance ಕಂಪನಿಗಳಿಗೆ ಜಾಸ್ತಿ ಬಿಸ್ನೆಸ್ ಆಗಬಹುದು. ಯಾಕಂದ್ರೆ ಈ ಬ್ಯಾಂಕ್ಗಳ ಲೋನ್ ಕೊಡೋ ಸಾಮರ್ಥ್ಯ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಇವರ ಪ್ರಾಡಕ್ಟ್ಸ್ ಈಗ ಜನರಿಗೆ ಅಟ್ರಾಕ್ಟಿವ್ ಆಗುತ್ತೆ. ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಟ್ಟಾಗ ಜಾಸ್ತಿ ಕಸ್ಟಮರ್ಸ್ ಬಂದು ಸಾಲ ತಗೊಂಡು ಇವರಿಗೆ ಲೋನ್ ಗ್ರೋತ್ ಚೆನ್ನಾಗಿ ಆಗೋ ಸಾಧ್ಯತೆ ಇರುತ್ತೆ. ಆದರೆ ನಿಮ್ಮ ಗಮನಕ್ಕಿರಲಿ, ಬ್ಯಾಂಕ್ಗಳು ಈಗ ಡೆಪಾಸಿಟ್ ಮೇಲೂ ಕೂಡ ಬಡ್ಡಿ ದರವನ್ನು ಕಮ್ಮಿ ಮಾಡ್ಬೋದು. ಸಾಲ ತಗೊಂಡಾಗ ಮಾತ್ರ ಅಲ್ಲ, ಎಫ್ ಡಿ ಇಟ್ಟಾಗ, ಆರ್ ಡಿ ಇಟ್ಟಾಗ, ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಬರ್ತಾ ಇದ್ದ ಬಡ್ಡಿ ಕೂಡ ಡೌನ್ ಆಗುತ್ತೆ ಇವಾಗ. ಅದು ಕೂಡ ಸಾಧ್ಯತೆ ಇದ್ದೇ ಇರುತ್ತೆ ಡೆಫಿನೆಟ್ಲಿ. ಬರೀ ಸಾಲ ಕೊಡೋ ಸಾಲಕ್ಕೆ ಮಾತ್ರ ಬಡ್ಡಿ ಕಟ್ ಮಾಡ್ತೀವಿ, ಡೆಪಾಸಿಟ್ ಇಡೋದಕ್ಕೆ ಬಡ್ಡಿ ನಾವು ಬ್ಯಾಂಕ್ನವ್ರು ಜಾಸ್ತಿ ಕೊಡ್ತೀವಿ, ಹಾಗೆಲ್ಲ ಇರೋದಿಲ್ಲ, ಅದು ಡೌನ್ ಆಗುತ್ತೆ. ಹಾಗಾಗಿ ಡೆಪಾಸಿಟ್ ಗ್ರೋತ್ ಜಾಸ್ತಿ ಆಗಿಲ್ಲ ಅಂದರೆ ಬ್ಯಾಂಕ್ಗಳಿಗೆ ಅಲ್ಲಿ ಒಂದಷ್ಟು ನೆಗೆಟಿವ್ ಪಾಯಿಂಟ್ಸ್ ಕೂಡ ಇದ್ದೇ ಇರುತ್ತೆ. ಸ್ಮಾರ್ಟ್ಫೋನ್, ಎಲೆಕ್ಟ್ರಿಕ್ ವಸ್ತುಗಳಿಗೆ ಡಿಮಾಂಡ್. ಇನ್ನು R B I rate ಕಟ್ನಿಂದ smartphone, laptop, TV ಅಂತಹ ಎಲೆಕ್ಟ್ರಿಕ್ ವಸ್ತುಗಳ ಮಾರಾಟಕ್ಕೂ ಬೂಸ್ಟ್ ಸಿಗಬಹುದು. ಯಾಕಂದರೆ ಸಾಲದ EMI ಇಳಿಯೋದ್ರಿಂದ ಕ್ರೆಡಿಟ್ ಕಾರ್ಡ್ ಬಳಕೆ ಹೆಚ್ಚಾಗಬಹುದು. ಹೀಗಾಗಿ ಜನ ಟಿವಿ, ಮೊಬೈಲ್, ಲ್ಯಾಪ್ಟಾಪ್ನಂತಹ ಈ ಎಲೆಕ್ಟ್ರಾನಿಕ್ ಗೂಡ್ಸ್ಗಳ ಕಡೆಗೆ ಒಂದಷ್ಟು EMI ಗಳನ್ನು ಮಾಡ್ಕೊಳ್ಳೋ ಕಡೆಗೆ ಮುಖ ಮಾಡ್ಬೋದು. ಜೊತೆಗೆ ಈ ಮೊದಲು ಪ್ಲಾನ್ ಮಾಡಿದ್ದಕ್ಕಿಂತ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಜಾಸ್ತಿನೇ ಖರ್ಚು ಮಾಡೋಕೆ ಮುಂದಾಗಬಹುದು ಅಂತ ಮಾರ್ಕೆಟ್ ತಜ್ಞರು ಹೇಳ್ತಿದ್ದಾರೆ. ಈ ಹಿಂದೆ ಕೂಡ ರೇಟ್ ಕಟ್ ಮಾಡಿದಾಗಲೆಲ್ಲ ಸ್ಯಾಮ್ಸಂಗ್, ಆ್ಯಪಲ್ನಂಥ ಕಂಪನಿಗಳು ಲಾಭ ಮಾಡಿಕೊಂಡಿವೆ. ಹೀಗಾಗಿ ಈ ಸಲ ಕೂಡ ಹೈ ಎಂಡ್ ಮೊಬೈಲ್ ಖರೀದಿ ಹೆಚ್ಚಾಗಬಹುದು. ಒಟ್ಟಾರೆ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ವಸ್ತುಗಳ ಮಾರಾಟ ಈ ವರ್ಷ ಎರಡು ಮೂರು ಪರ್ಸೆಂಟ್ ಜಂಪ್ ಆಗ್ಬೋದು ಅಂತ ಹೇಳಲಾಗ್ತಿದೆ. ಸೊ ವೋಲ್ಟಾಸ್, ಹ್ಯಾವೆಲ್ಸ್ನಂತಹ ಕಂಪನಿಗಳಿಗೂ ಕೂಡ ಜಾಸ್ತಿ ಬಿಸ್ನೆಸ್ ಆಗೋ ನಿರೀಕ್ಷೆಗಳನ್ನು ಇಟ್ಕೊಳ್ಬಹುದು. ಆದರೆ Interest Rate ಕಟ್ ಮಾಡಿದ ತಕ್ಷಣ ಮಾರ್ಕೆಟ್ನಲ್ಲಿ ಸೇಮ್ ಡೇ ಇವತ್ತು ಅದೇನು ಕಾಣಿಸ್ತಾ ಇರಲಿಲ್ಲ, ರಿಫ್ಲೆಕ್ಷನ್ ಆಗ್ತಿರಲಿಲ್ಲ. R B I rate cut ಹೇಳ್ತಿದ್ದಂತೆ ಎಲ್ಲ ಸ್ಟಾಕ್ಗಳು ಫ್ಲ್ಯಾಟ್ ಇದ್ವು ಅಥವಾ ಬಿದ್ದೇ ಇದ್ವು, ಭಾಳ ಏನು ಗ್ರೋ ಆಗಲಿಲ್ಲ. ಇದಕ್ಕೇನು ಕಾರಣ ಅಂದರೆ ಶಾರ್ಟ್ ಕಟ್ನಲ್ಲಿ ಸಾಮಾನ್ಯವಾಗಿ ಹೀಗೆ ಆಗುತ್ತೆ. ಯಾಕಂದರೆ ರೇಟ್ ಕಟ್ನ ಮಾರ್ಕೆಟ್ ಆಲ್ರೆಡಿ ನಿರೀಕ್ಷೆ ಮಾಡಿತ್ತು. ರೇಟ್ ಕಟ್ ಇವತ್ತು ಮಾಡ್ತಾರೆ ಅಂದರೆ ಒಂದು ತಿಂಗಳು ಮುಂಚೆನೇ ಅದನ್ನು ನಿರೀಕ್ಷೆ ಮಾಡಿ ಅದಕ್ಕೆ ಪ್ರೈಸನ್ನು ಕೊಟ್ಬಿಟ್ಟಿರ್ತಾರೆ ಸ್ಟಾಕ್ಗಳಿಗೆ ಜನ. ಕಾಲು ಪರ್ಸೆಂಟ್ ಇಳಿಯುತ್ತೆ ಅಂತ ಎಲ್ರಿಗೂ ಗೊತ್ತಿತ್ತು. ಆದರೆ ಗವರ್ನರ್ ಚೇಂಜ್ ಆಗಿದ್ರಿಂದ R B I rate cut ಮಾಡೋ ನೀತಿಲಿ ಬದಲಾವಣೆ ಆಗೋದನ್ನು ನಿರೀಕ್ಷೆ ಇತ್ತು. R B I neutral policy ಅನುಸರಿಸೋದ್ರ ಬದಲು ಮಾರ್ಕೆಟ್ಗೆ ಅಕೊಮಡೇಟಿವ್ ಆಗಿ ರೇಟ್ ಕಟ್ ಮಾಡ್ತೀವಿ ಅಂತ ಹೇಳ್ಬೋದು ಅಂತ ಅನ್ಕೊಂಡಿದ್ರು. ಆದರೆ Sanjay Malhotra ಇಲ್ಲ, ನಾವು ನ್ಯೂಟ್ರಲ್ ನೀತಿನೇ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ.
The M P C also decided to continue with a neutral stance.
ಹೀಗಾಗಿ ಮಾರ್ಕೆಟ್ ನೀರಸವಾಗಿ ರಿಯಾಕ್ಟ್ ಮಾಡಿದೆ ಶಾರ್ಟ್ ಟರ್ಮ್ನಲ್ಲಿ. ಆದರೆ ಲಾಂಗರ್ ಟರ್ಮ್ನಲ್ಲಿ ಈ ಇಂಟ್ರೆಸ್ಟ್ ರೇಟ್ಗಳು ಜನರಿಗೆ ಟ್ರಾನ್ಸ್ಫರ್ ಆದಾಗ, ಕಮ್ಮಿ Interest Rate ಜನರ ಅಕೌಂಟ್ಗಳಲ್ಲೂ ಕೂಡ ರಿಫ್ಲೆಕ್ಟ್ ಆದಾಗ, ಸಾಲ ಜಾಸ್ತಿ ಓಡಾಡೋಕ್ಕೆ ಶುರುವಾದಾಗ, ಆಗ ಈ ಕಂಪನಿಗಳಿಗೆ ಬಿಸ್ನೆಸ್ ಜಾಸ್ತಿಯಾಗಿ ಈ ಕಂಪನಿಗಳ ಬಿಸ್ನೆಸ್ನಲ್ಲಿ, ಬ್ಯಾಲೆನ್ಸ್ ಶೀಟ್ನಲ್ಲಿ, ಅವುಗಳ ಕ್ವಾರ್ಟರ್ಲಿ ರಿಸಲ್ಟ್ಸ್ನಲ್ಲಿ ಅವು ರಿಫ್ಲೆಕ್ಟ್ ಆಗಲಿಕ್ಕೆ ಶುರುವಾದಾಗ ಅವುಗಳ ಶೇರ್ ವ್ಯಾಲ್ಯೂನಲ್ಲೂ ಕೂಡ ರಿಫ್ಲೆಕ್ಟ್ ಆವಾಗ ಆಗ್ಬೋದು. ಸಿ ಆರ್ ಆರ್ ಬದಲಾವಣೆ ಇಲ್ಲ. ಉಳಿದಂತೆ R B I C R ಆರ್ನಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಸಿ ಆರ್ ಆರ್ ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ. ಬ್ಯಾಂಕ್ಗಳು ನಾವು ಡೆಪಾಸಿಟ್ ಇಟ್ಟರು ಎಲ್ಲ ದುಡ್ಡನ್ನು ಸಾಲ ಕೊಟ್ಟು ಖಾಲಿ ಮಾಡೋ ಹಾಗಿಲ್ಲ. ಆರ್ ಬಿ ಐನಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂತ ಇಡಬೇಕಾಗತ್ತೆ. ಅದನ್ನೇ ಸಿ ಆರ್ ಆರ್ ಅಂತ ಹೇಳೋದು, ನಗದು ಮೀಸಲು ಅನುಪಾತ ಅಂತ.
ಡಿಸೆಂಬರ್ನಲ್ಲಿ R B I ಈ ಸಿ ಆರ್ ಆರ್ ಅಥವಾ ಕ್ಯಾಶ್ ರಿಸರ್ವ್ ರೇಷಿಯೋನ ಪಾಯಿಂಟ್ ಫೈವ್ ಪರ್ಸೆಂಟ್ ಕಟ್ ಮಾಡಿ ನಾಲ್ಕು ಪರ್ಸೆಂಟ್ಗೆ ತಂದಿತ್ತು. ಹೀಗಾಗಿ ಈ ಸಲ ಅದರಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಿಲ್ಲ. ಜಿ ಡಿ ಪಿ ಜಿಗಿತ ನಿರೀಕ್ಷೆ. ಇನ್ನು RBI ಎರಡ್ ಸಾವಿರದ ಇಪ್ಪತ್ತಾರನೇ ಹಣಕಾಸು ವರ್ಷದಲ್ಲಿ ಜಿ ಡಿ ಪಿ ಬೆಳವಣಿಗೆ ಪಿಕಪ್ ಆಗುತ್ತೆ ಅಂತ ನಿರೀಕ್ಷೆ ಮಾಡಿದೆ. ಆರು ಪಾಯಿಂಟ್ ಏಳು ಪರ್ಸೆಂಟ್ನಲ್ಲಿ ಗ್ರೋ ಆಗ್ಬೋದು ಅಂತ ಹೇಳಿದೆ. ಕಳೆದ ಬಾರಿ RBI ಮಾಜಿ ಗವರ್ನರ್ ಶಕ್ತಿಕಾಂತ ದಾಸ್ ಅವರು ಆರು ಪಾಯಿಂಟ್ ಆರು ಪರ್ಸೆಂಟ್ನಲ್ಲಿ ಬೆಳಿಬಹುದು ಅಂತ ಹೇಳಿದರು. ಆದರೆ Sanjay Malhotra ಪಾಯಿಂಟ್ ಒಂದು ಪರ್ಸೆಂಟ್ ಜಾಸ್ತಿನೇ ಹೇಳಿದ್ದಾರೆ. ಪ್ರೆಸ್ ಮೀಟ್ನಲ್ಲಂತೂ ನಾವು ಏಳು ಪರ್ಸೆಂಟ್ನಲ್ಲಿ ಗ್ರೋ ಆಗೋ ಭರವಸೆ ಇದೆ ಅನ್ನೋ ಹೋಪನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಡಿಮಾಂಡ್ ರಿಕವರಿ ಆಗಿದೆ, ನಗರ ಭಾಗದಲ್ಲಿ ಇನ್ನೂ ಪಿಕಪ್ ಆಗಬೇಕು. ಆದರೆ ಬಜೆಟ್ನ ಟ್ಯಾಕ್ಸ್ ರಿಲೀಫ್ ಈ ಕನ್ಸಂಪ್ಷನ್ನ ಬೂಸ್ಟ್ ಮಾಡಬಹುದು ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅತ್ತ ಹಣದುಬ್ಬರ ಕೂಡ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಇಳಿಯುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಬ್ಯಾಂಕ್ಗಳ ವೆಬ್ಸೈಟ್ಗೆ ಇನ್ಮೇಲೆ ಬ್ಯಾಂಕ್ ಡಾಟ್ ಇನ್ ಹಾಗೆ ಫಿನಾನ್ಷಿಯಲ್ ಕಂಪನಿಗಳಿಗೆ ಫಿನ್ ಡಾಟ್ ಇನ್ ಅನ್ನೋ ಡೊಮೇನ್ ನೇಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏಪ್ರಿಲ್ನಿಂದ ಇದು ಜಾರಿಯಾಗುತ್ತೆ ಅಂತ ಹೇಳಲಾಗ್ತಿದೆ. ಅಂದರೆ ಯಾವುದೇ ಬ್ಯಾಂಕಿನ ಮೇಲೆ ಎಂಡ್ನಲ್ಲಿ ಡಾಟ್ ಕಾಮ್ ಬದಲಿಗೆ H D F C dot com ಬದಲಿಗೆ ಆಕ್ಸಿಸ್ ಬ್ಯಾಂಕ್ ಡಾಟ್ ಕಾಮ್ ಬದಲಿಗೆ Axis bank dot in, H D F C bank dot in ಈ ಥರ ಬರಬಹುದು. ಫಿನಾನ್ಷಿಯಲ್ ಕಂಪನಿಗಳದ್ದು ಫಿನ್ ಡಾಟ್ ಇನ್ ಅಂತ ಬರುತ್ತೆ. ಇದನ್ನು RBI ಅನೌನ್ಸ್ ಮಾಡಿದೆ, ಏಪ್ರಿಲ್ನಿಂದ ಜಾರಿಯಾಗಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಆರ್ ಬಿ ಐನ ಬಿಗ್ ಡಿಸಿಷನ್ ಬಗ್ಗೆ ನಿಮಗೆ ಕ್ವಿಕ್ ಅಪ್ಡೇಟ್ ತಲುಪಿಸುವಂಥ ಪ್ರಯತ್ನ. ಇದ್ರ ಬಗ್ಗೆ Finance ನಲ್ಲಿ ಆಸಕ್ತಿ ಇರೋ ಎಲ್ರಿಗೂ ಕೂಡ ನಿಮ್ಮ ಸರ್ಕಲ್ನಲ್ಲಿ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಯಾಕಂದರೆ ಇಂತಹ ವರದಿ ಕೆಲವೇ ಕೆಲವರಿಗೆ ಆಸಕ್ತಿ ಇರುತ್ತೆ. ಹಾಗಾಗಿ ಜಾಸ್ತಿ ಜನಕ್ಕೆ ಆಸಕ್ತರಿಗೆ ನೀವು ತಲುಪಿಸಿದ್ರೆ ನಮಗೂ ಕೂಡ ಇದನ್ನು ಇಂತಹ ವ್ಯಾಲ್ಯೂಬಲ್ ಇನ್ಫಾರ್ಮೇಷನ್ ತಲುಪಿಸೋಕೆ ಮೋಟಿವೇಶನ್ ಸಿಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.